ಯೋ ಮಾರ ಪಾಪಣ್ಣಣ್ಣ, ಯಾವತ್ತಾರು ನೀವು ಹೇಳಿ ಟೈಮಿಗೆ ಸರಿಯಾಗಿ ಬಂದಿದ್ದದ್ಯಾ? ನಾ ಬಂದು ಕಾಯ್ತಾ ಇಲ್ಲ ಅರ್ಧ ಗಂಟೆ ಆತು ಗೊತ್ತಾ? ಇಷ್ಟೊತ್ತಿಗೆ ನಾನು ಪ್ರೇಮಕ್ಕರ್ ಮನೆಗೆ ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ವಾಪಸ್ ಹೋಗಾಗಿರ್ತಿತ್ತು. ನೀವೊಬ್ರು ಮಾರ ಎಂತ ಮಾಡ್ತಿದ್ರಿ? ಏನು ಶಾರದಕ್ ಬೇಡ ಅಂದ್ರ ಹೋಗೋದು? ಸುಮ್ಮನಿರ ಹುಡುಗ, ನಿಂಗೋ ಎಷ್ಟೊತ್ತಿಗೂ ಹೈಲ್ ಹರಿತಿರೋದು. ನಮ್ಮ ಮನೆ ಕತೆ ನೋಡಿದ್ರೆ ಮನೇಲಿ ಇರೋದೇ ಬೇಡ ಅಂತ ಕಾಣ್ತದ ಒಂದೊಂದ್ಸತಿ. ಈಗಂತೂ ಬತ್ತ ಬತ್ತ ಅದಕ್ಕೆ ಎಂತ ಆಗ್ಯದೆ ಏನ ಮಾರಯ್ಯ, ಯಾವ್ದಾರು ಒಂದು ಕಾರಣಕ್ಕೆ ಜಗಳ ಕಿತ್ತಾಗೋತು. ಅಲ್ಲ ನೀ ಹೇಳ್ತೀಯ, ನಾನೀಗ ಅಮ್ಮನ ಹತ್ರ ಹೇಳಿ ಬರ್ತಾ ಇದ್ದೀನಿ, ಹಂಗಾರೆ ಪ್ರೇಮನ ಒಂಚೂರು ಮಾತಾಡ್ಸ್ಕೊ ಬರ್ತೀನಿ, ಭಾಳ ಹುಷಾರಿಲ್ಲ ಅಂತೆ ಮಾರತಿ ಅಂತ. ಅಮ್ಮ ನಿನ್ನೆನೆ ಹೇಳಿತ್ತು, ಹೋಗು ನೀನು ಒಂಚೂರು, ನಾನು ಹೋಗ್ಬೇಕು, ಈ ಜಾರ್ಕಿಲ್ ಆಗಲ್ಲ ಮಾರಯ್ಯ, ಒಂಚೂರು ಮಳೆ ಹನಿ ಕಡ್ದಕ್ಕೂ ಹೋಗ್ತೀನಿ, ನೀವು ಹೋಗು ಅಂದಿತ್ತು. ಹಂಗಾರೆ ಹೋಗಿ ಬರ್ತೀನಿ ಅಂತ ಹೊರಟು ನಿಂತೀನಿ, ಎಂತ ಕೆಟ್ಟ ಕೆಟ್ಟದಾಗೆ ಮಾತಾಡೋದು ಮಾರಯ್ಯ. ಎಂತಕ್ಕೆ ಮಾತಾಡ್ಸ್ಕಿ ಬರೋಕೆ ಹೋಗ್ಬೇಕು ಅದನ್ನ? ಏನು ಊರಲ್ಲಿ ಸುಮಾರು ಜನಕ್ಕೆಲ್ಲ ಹುಷಾರಿರಲ್ಲ, ಹಂಗಾರೆ ಎಲ್ಲರನ್ನೂ ಹೋಗಿ ಮಾತಾಡ್ಸಿ ಬರೋಕೆ ಹೋಗ್ತಿರೋನೋ ಎಂತ ಅಂತ ಹೇಳೋದು ಕೇಳ. ಲೆಕ್ಕ ಅಂದ್ರೆ ಅದು ಬರ್ಬೇಕು, ಮಾತಾಡ್ಸ್ಕೊಂಡು ಹೋಗ್ಬೇಕು. ಎಷ್ಟು ಕೆಲಸ ಮಾಡ್ಕೊಡ್ತದ ಗೊತ್ತಾ ಪಾಪ ಇದ. ಅದು ಹೆಂಗಾರು ಆ ಥರ ಎಲ್ಲ ಯೋಚನೆ ಮಾಡ್ತದೆ ಏನ ಮಾರಾಯ ಅದು. ಸಿಟ್ಟು ಬಂದು ಸಾಯನಾರೆ. ಅಮ್ಮ ಇಲ್ದಿದ್ರೆ ಮಾತ್ರ ಇವತ್ತು ಎರಡು ತದುಕ್ಬೇಕು ಅಂತಾನೆ ಮಾಡಿದ್ದೆ ನಾನು. ಹೌದು ಹೌದು, ಹಂಗೆ ಮಾಡ್ದಕ್ಕೂ ಏನು ದೊಡ್ಡ ಗಂಡಸು ಅಂತನ. ಏನು ಅವ್ರ ತಲೆಯಲ್ಲಿ ಎಂತ ಬಂದದೇನ ಮಾರ. ಈ ನಿಮ್ಮನೇಲಿ ಅನ್ನೋದೇ ಅಲ್ಲ ಪಾಪಣ್ಣಣ್ಣ, ಎಲ್ಲರ ಮನೇಲೂ ಇದೇ ಥರ. ನೀವಾರೋ ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಶಾರದಕ್ಕನಾರು ಎಂಥ ಒಂದು ತಪ್ಪು ಅಂತ ಅನ್ಸಲ್ಲ ನನಗೆ, ಯಾಕಂದ್ರೆ ನೀವು ಅದೇ ಥರ ಮಾಡಿರಿ. ಈಗ ಎಷ್ಟು ಸಲೀಸಾಗಿ ಹೇಳ್ತೀರಲ್ಲ, ಹೆಂಗಾರು ಆ ಥರ ಕೆಟ್ಟದಾಗಿ ಯೋಚನೆ ಮಾಡ್ತಾರೇನೋ ಅಂತ. ನೀವು ಮಾಡಿದ್ದೆ ಅಂತ ನೀವು ಸ್ವಲ್ಪ ಸತಿ ಅವ್ರಿಗೆ ಏನಾರು ಹಾಗೆಲ್ಲ ಹೇಳಿರಾ? ಅದಕ್ಕೆ ಅವ್ರು ಆ ಥರ ಹೇಳ್ತಾರೆ. ನಮ್ಮ ಪಲ್ಲವಿ ಒಂದೊಂದು ಸತಿ ಹೇಳ್ತದೆ, ನೀವು ನಾನು ಯಾವತ್ತೂ ಅವಳಿಗೆ ಹಾಗೆಲ್ಲ ಹೇಳ್ದಾಳಲ್ಲ, ನಿಮಗೆ ಗೊತ್ತಲ್ಲ ಏನೇನು ಇನ್ಸಿಡೆಂಟ್ ಅಂತ. ಆದರೂ ಕೂಡ ಒಂದು ದಿವಸನೂ ನಾನು ಅವಳಿಗೆ ಏನೂ ಹೇಳಲ್ಲ ಗೊತ್ತಾ. ಅದು ಒಂದೊಂದು ಸತಿ ಹಿಂಗೆ ಹೇಳ್ತದೆ, ನಾ ಬೇಡ ಬಿಡಿ ಅವನ್ನೆಲ್ಲ ಹೇಳಲ್ಲ. ಪಲ್ಲವಿ ಯಾರು ಸುದ್ದಿ ಹೇಳದ? ಅದೇ ನಮ್ಮ ಅಪ್ಪ ಹೇಳಿದ್ರಲ್ಲ ಅವತ್ತು ಹೊಸರಂಗಿ ಹುಡುಗಿ ಅಂತ, ಅದ್ರ ಸುದ್ದಿನ ಹುಚ್ಚ ಹಾಳಾಗಿತ್ತು. ಹೊಸರಂಗಿ ಹುಡುಗಿ ಕೆಂಪಂಗಿ ಹುಡುಗನ ಮದುವೆ ಆಗಿ ಹೋಗಿ ಎಷ್ಟು ವರ್ಷ ಆಗಿದೆ, ಎಲ್ಲದೆಯಾ ಅಂತ ಅದ್ ಮಾಡ್ತಾ ಇದೀಯಾ? ಇದು ಇಲ್ಲೇ ಅದ್ರ ಸುದ್ದಿ ಮಾತುಕತೆ ಆತ ಅದೇ. ಹೋಗ್ಲಿ ಬಿಡು, ಅದಾರು ಸುಮ್ಮನೆ ನಿನ್ ಕೆಣ್ಕಕ್ಕಾಗಿ ಹೇಳಿರ್ತದೆ.
ಅದ್ರ ಸುದ್ದಿನ ಅಲ್ಲ ಬೇರೆ ಯಾರ್ದಾರ ಸುದ್ದಿ ಹೇಳಿ ಹಂಗಿದ್ ಮಾಡ್ತದ? ಅಲ್ರಿ ಪಾಪಣ್ಣಣ್ಣ, ಆ ಹಸ್ರಂಗಿ ಹುಡುಗಿ ಸುದ್ದಿ ಅಲ್ಲ. ಈ ಅದು ಅವಾಗ ಎಲ್ಲಾರು ಒಂದೆರಡು ಸತಿ ಹೇಳಿತ್ತು, ಹಂಗೆ ಸುಮ್ಮನಾಗಿತ್ತು. ಈ ಮಾದಪ್ಪಜ್ಜನ ದಸೆಯಿಂದಾನೇ ಅದು ಶುರುವಾಗಿದ್ದು ಅಂತ ಮಾಡೋಣ. ಇದು ಈ ಬಿಡಿ ಬಿಡಿ, ಅದು ಬೇಡ, ಈಗ ಹೋಗೋಣ. ಸಾಕು, ಸುಮ್ಮನಿರ. ನನ್ನ ಹತ್ರ ಹೇಳಕ್ಕೇನ ನಿಂಗೆ? ನಾನು ಮಾತ್ರ ಏನಿದ್ರು ನಿನ್ನ ಹತ್ರ ಹೇಳ್ಬೇಕು, ನೀ ಎಲ್ಲ ಗುಟ್ಟೆ ಮಾಡ್ತೀಯ ಅಲ್ಲ? ನಮ್ಮ ಅಪ್ಪನೇ ಮತ್ತೆ ಯಾರು ಸುದ್ದಿ ಹೇಳ್ಯಾರ ಎಂತ ಮರಯ್ಯ? ಅವ್ರ ದಸೆಯಿಂದ ಒಂದು ಸುಖ ಇಲ್ಲ, ಒಂಥರ ಆಡಂಗಿಲ್ಲ ಅನುಭವಿಸಂಗಿಲ್ಲ ಅನ್ನಂಗೆ ಆಗಿದೆ ಗೊತ್ತಾ? ಅಮ್ಮೊಬ್ಳು ಇದ್ದಕ್ಕೆ ಏನೋ ಅಲ್ಲಿಂದ ಅಲ್ಲಿಗೆ ಆತ ಅದೆ. ಅದು ಕತೆ ಕೇಳಿಯಾ? ಓ, ನಾನು ನಿನ್ನ ಹತ್ರ ಇದನ್ನ ಹೇಳಲ್ಲ ಅಲ್ಲ, ನೀ ಮತ್ತೆಲ್ಲಾರು ಇನ್ನೊಂದು ದಿವಸ ಬಂದಾಗ ತಮಾಸಿಗೆ ಅಂತ ನಮ್ಮ ಅಪ್ಪನ ಹತ್ರ ಏನು ಹೇಳ್ಬೇಡ ಇವನೇ ಅನಿಲ. ಇಲ್ಲ ಮಾರ್ರ, ಈ ವಿಚಾರದಲ್ಲೆಲ್ಲ ಹಾಗೆಲ್ಲ ತಮಾಷೆ ಮಾಡಕ್ ನಂಗೇನು ಬುದ್ಧಿ ಇಲ್ಲನ್ರಿ, ನಾನೆಂತ ಹೇಳಲ್ಲ. ಮತ್ತೆ ಬೇರೆ ಯಾರು ಸುದ್ದಿ ಹೇಳ್ತಾ ಇದಾರ ಮಾದಪ್ಪಜ್ಜ? ಹಾ, ಹಿಂಗ್ ಮಾಡಿ ನನ್ನ ಹತ್ರ ಎಲ್ಲ ಬಾಯ್ ಬಿಡ್ಸ್ಕ, ನೀನ್ ಮಾತ್ರ ಏನೂ ಹೇಳ್ಬೇಡ. ನೀ ಹೇಳು ಬಿಡು ಮಾರಯ್ಯ, ನಾನು ಹೇಳ್ತೀನಿ. ಮೊನ್ನೆ ಅದೇ ನಿಮ್ಮನೆ ಇದಕ್ಕೆ ಫೈನಾನ್ಸ್ ಎದುರಿಗೆ ಹೋಗಿ ಸ್ಟ್ರೈಕಿಗೆ ಅಂತ ಹೋಗಿದ್ವಲ್ಲ, ಅವಾಗ ಸತ್ತುಗಟ್ಟಿದ ಪ್ರಭಾಕರನ ಹೆಂಡತಿ ನಂಗೆ ಅವಾಗಲೇ ಅಷ್ಟು ಹೇಸಿಗೆ ಅನ್ನಿಸ್ತು. ನಾ ಅದ್ರ ಕಂಡ್ರಾಗಲ್ಲ, ಅದ್ರ ಎಲ್ಲರೂ ಎದ್ರ ಬಂದ್ರು ನಾ ಅದ್ರ ಕಡೆ ತಿರುಗೂ ನೋಡಲ್ಲ. ಆದರೂ ಸುದ್ದಿ ಬಂದ್ಕೊಂಡು ಹೇಳ್ತಾ ಇದ್ದಾರೆ. ಅಮ್ಮನ ಹತ್ರ ಹೇಳ್ತಾ ಇದ್ರು, ಅಮ್ಮೇನು ನನ್ನ ಹತ್ರ ಹೇಳಲ್ಲ, ನಂಗೆ ಗೊತ್ತದೆ ಅಂತ ಅಮ್ಮಗೂ ಗೊತ್ತಿಲ್ಲ. ನಾ ಹೊರಗಡೆಯಿಂದ ಕೇಳಿಸ್ಕೊಂಡು ಹಂಗೆ ವಾಪಸ್ ಹೋದೆ ಗೊತ್ತಾ. ಏನು ಹೇಳದ ನಮ್ಮ ಅಪ್ಪಗೆ ಹಂಗಾರೆ? ಅದನ್ನ ಕೇಳಿಸ್ಕೊಂಡು ಈ ಶಾರದ್ನುವ ನಾ ಮೊದಲು ಶಾರದ್ನೇ ಇದು ಮಾಡ್ಕೊಂಡು ಹೇಳ್ತಾ ಇದೆ ಅಂತ ಮಾಡಿದ್ದೆ. ಅಪ್ಪ ಎಂತ ಮಾಡ್ತೀಯ ನೋಡೋಣ ಹೇಳು. ಅವ್ರ ತಲೆಲೆಲ್ಲ ಏನು ಅದಿಯೇನ ಮಾರಾಯ? ಸಿ ಎಂತಾಗ್ಯದಂತೆ ಅವರಿಗೆ. ಅಲ್ಲ, ನೀವು ಹೇಳ್ದಂಗೆ ನಾವು ಯಾರು ಅದ್ರ ಹತ್ರ ಮಾತಾರ ಆಡ್ತೀವನ್ರಿ. ಆದ್ರೂ ಒಂದು ಪಾಪಣ್ಣಣ್ಣ, ಅವತ್ತು ಮಾತ್ರ ಅದು ನಿಮ್ಮ ಹತ್ರ ಜಾಸ್ತಿ ಮಾತಾಡಿದ್ದು ಹೌದು. ಕೇಸರಿ ಬಾತ್ ಗೀಸರಿ ಬಾತ್ ಎಲ್ಲ ನಿಮಗೆ ಜಾಸ್ತಿ ಹಾಕಿದ್ರಿ ಸ್ವಲ್ಪ, ನಾ ನೋಡ್ತಿದ್ದೆ. ಹಾ ಸಮ, ಮಾದಪ್ಪಗೆ ಮೊದಲೇ ಕೇಸರಿ ಬಾತು ಅಂದ್ರೆ ಇಷ್ಟ, ನಿಮಗೆ ಜಾಸ್ತಿ ಹಾಕ್ಬಿಡ್ತಲ್ಲ, ಅವ್ರಿಗೆ ಸಿಟ್ಟು ಬಂದು ಹೋತ. ಅದಕ್ಕೆ ಏನು ಮಾಡೋದು ಮಾರ್ರ ಈಗ? ಅನಿಲ, ಸುಮ್ಮನೆ ಇರೋ ನೀನು. ನನ್ಗೋಳ್ ನಂಗಾಗಿದೆ, ನಿನಗೊಂದು ತಮಾಸ್ಗಿ ಯಾವಾಗಲೂ. ಅವಳು ಅದಕ್ಕೆ ರಣ ಹೊಡೆದಿತ್ತು ಕೇಸರಿ ಬಾತ್ ಹಾಕದಂತೆ. ಎಲ್ಲಿ ಮರೆ, ನಂಗೆ ಕೇಸರಿ ಬಾತ್ ತಿಂದಿದ್ದೇ ನೆನಪಿಲ್ಲ ಅವತ್ತು. ಅಗ್ಯೋತ, ಅಷ್ಟು ಮೈ ಮರ್ತು ಬಿಟ್ಟಿದ್ರನ್ರಿ ನೀವು. ಮಾದಪ್ಪಜ್ಜಿ ಹೇಳ್ದೆ ಮತ್ತೆಂತ ಮಾಡ್ತಾರೆ?
ಅನಿಲ, ಅಡ್ಡ ಬಡ್ತಿ ಹಿಡ್ಕೊ ಹೊಡೆದ್ರು ಹೊಡೆದೆ, ಮಂಗ ಮಂಗನ ಹಂಗೆ ಮಾತಾಡ್ತಿದ್ರೆ. ಇಲ್ಲ ಇಲ್ಲ ಪಾಪಣ್ಣಣ್ಣ, ಸುಮ್ಮನೆ ತಮಾಷೆಗೆ ಹೇಳಿದ್ ನಾನು. ಈ ಥರ ಎಲ್ಲ ಹೇಳ್ದಾಗ ಸಿಟ್ಟು ಬರ್ತದಪ್ಪ, ಸಿಟ್ಟು ಬಂದೇ ಬರ್ತದೆ. ನಂಗೆ ಗೊತ್ತಾಗ್ತದದು. ನಾ ಏನು ಮಾಡಲಿ, ಶಾರದಕ್ಕನ ಹತ್ರ ಹೇಳ ಯಾಕೆ ಈ ಥರ ಮಾಡ್ತೀರಿ ಅಂತ? ಇಲ್ಲ, ಅದ್ರ ತಲೆಗೆ ಅವೆಲ್ಲ ಹೋಗಲ್ಲ. ಹಂಗೆ ನೀನು ಹೇಳಕ್ಕೆ ಅಮ್ಮ ಎಷ್ಟು ಹೇಳ್ತದೆ ಗೊತ್ತಾ? ನನ್ಗೆ ಪರವಾಗಿ ನಾ ಏನು ಹೇಳ್ಬೇಕು ಅದನ್ನು ಪೂರ್ತಿ ಅಮ್ಮ ಹೇಳ್ತಾ ಇದೆ. ಅದ್ರ ತಲೆಗೆ ಅವೆಲ್ಲ ಎಲ್ಲಿ ಹೋಗ್ತವೆ? ನಂಗೆ ಒಂದೊಂದ್ಸರಿ ಅನ್ಸೋದು ಬೇಕಂತಾನೆ ಹೇಳ್ತದ ಅನ್ನೋದು. ನಾನು ಅವಾಗೆಲ್ಲ ಹೇಳಿದ್ಕೆ ಈಗ ಹಂಗೆ ಹೇಳ್ತದನೋ ಅಂತ ಕಾಣೋದು ನನಗೆ. ಹಂಗಾರೆ ಮತ್ತೆ ನಿಮ್ಗೆ ಎಂತಕ್ಕೆ ತಲೆ ಬಿಸಿ? ತನ್ನಿಂದ ತಾನೇ ಅವ್ರು ಸರಿ ಹೋಗ್ತಾರೆ, ಸುಮ್ಮನಿರಿ. ನಾನೀಗ ಎಂತ ಹೇಳ್ಬೇಕಂತ ಮಾಡಿದ್ದೆ ಗೊತ್ತಾ ಪಾಪಣ್ಣಣ್ಣ, ನಿಮ್ದೊಂದು ಕತೆ ಆದ್ರೂ ನಂದೊಂದು ಕತೆನ್ರಿ. ಈ ಪಲ್ಲವಿ ಮಾಡೋದು ಹಾಗೆ. ಆ ಪವನ್ ಬಂದು ಹೆಂಡ್ತಿನ ಕರ್ಕೊಂಡು ಹೋದ್ರಾ, ಮನೇಲಿ ಕೆಲಸ ಜಾಸ್ತಿ ಆಗ್ತದೆ, ಯಾರು ಒಬ್ರು ಕೆಲಸದವ್ರನ್ನ ನೋಡಿ ನಮ್ಮಪ್ಪ ದುಡ್ಡು ಕೊಡ್ತಾರೆ ಅಂತ ಅವತ್ತಿಂದ ಹೇಳ್ತಾ ಇತ್ರಿ. ನಾನು ಎಲ್ಲಿ ಕುತ್ಕೊಂಡು ಮಾತಾಡೀನಿ ಅನ್ನೋದೇ ನಂಗೆ ನೆನಪಿಲ್ಲ ನೋಡಿ. ನಾನು ನೀವು ಅವತ್ತು ಸಂಜೀವಣ್ಣನ ಹೋಟ್ಲಲ್ಲಿ ಕುತ್ಕೊಂಡು ಮಾತಾಡಿದ್ದೇನಲ್ಲ, ನಮ್ಗೆ ಇವರು ದೊಡ್ಡಪ್ಪ ಅದಾರಲ್ರಿ, ಸುಜಾತ್ ದೊಡ್ಡಮ್ಮನ ಗಂಡ, ಅವರು ಹೋಗಿ ಮನೆಗೆ ಹೋಗಿ ಹೇಳಿರ ಏನಂತೆ. ಆ ಸುಜಾತ್ ದೊಡ್ಡಮ್ಮ ಅಮ್ಮಗೆ ಫೋನ್ ಮಾಡ್ಕೊಂಡು, ಅಯ್ಯೋ ನಿನ್ನ ಮಗ ಹೆಂಡತಿ ಮನೆಗೆ ಕೆಲಸದವ್ರನ್ನ ಹುಡುಕ್ತಾ ಇದ್ದಾನೆ, ನಾನು ಒಬ್ಬ ಒಂಚೂರು ಬುದ್ಧಿ ಹೇಳು ನೀನು, ಹಾಗೆ ಹಿಂಗೆ ಎಂತ ಹೇಳ್ಯಾರ. ನಮ್ಮ ಅಮ್ಮಗೆ ಸಣ್ಣಗೆ ಬೇಜಾರೇ ಆಗಿದೆ. ಅಪ್ಪನ ಕತೆ ಗೊತ್ತಲ್ಲ ನಿಮ್ಗೆ ಹೆಂಗಿದ್ರು. ಓ ಸಮ, ಆ ಮನುಷ್ಯ ಇದ್ದ ಮಾರ ಯಾವತ್ತಲ್ಲಿ ನಾವು ಮಾತಾಡೋಷ್ಟೊತ್ತಿಗೆ ನಾನು ಹಿಂಗೆ ಕಣ್ಕುಂತೆ, ನೀನು ಒಟ್ಟರಸಿ ಮಾತಾಡ್ತಾ ಹಾಕಿಂಡೆ. ಥೂ, ನನಗೆ ಗೊತ್ತಿತ್ತು ನೋಡು, ಹಿಂಗಿತ್ತು ಸುಮಾರು ಕಿಸಂ ಕುಳಿ ಮಾಡ್ಯದ ಆ ಗಂಡ್ಸ. ಮನೆಗೆ ಹೋಗಿ ಇನ್ನು ಎಂತ ಹೇಳ್ಯದ? ಅಲ್ಲ, ಒಂದು ಪಕ್ಷ ಹೇಳಿದ್ರು ಹೇಳಲಿ, ಆ ಹೆಂಗ್ಸಿಗೂ ಬುದ್ಧಿ ಇಲ್ಲನಾ? ಓ ಮಾರ ಪಾಪಣ್ಣಣ್ಣ, ಅವರು ಗಂಡನ್ ಎಡಕ್ಕಿಟ್ಟು ಬಲಕ್ ಬರ್ತಾರೆ. ಏನೋ ಜನನೇ ಏನೋ ಮಾರ, ಅವ್ರವ್ರ ಮನೇದು ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ. ನಮ್ಮ ಮನೇಲಿ ಎಲ್ಲ ಸಲೀಸಿತ್ತು ಮಾರ, ಈಗ ಒಂಥರ ನಮ್ಮ ಅಮ್ಮಗೂ ಹಂಗೆ ಹಂಗೆ ಅಷ್ಟಕ್ಕಷ್ಟೇ ಆದಂಗೆ ಆಗಿದೆ ಈಗ ನನ್ನ ಕಂಡ್ರೆ. ಇಲ್ಲಿಂದ ಎಂತಕ್ಕೆ ಜನ ಮಾಡ್ಬೇಕು, ನೀನು ಎಲ್ಲದನ್ನು ನೀನೇ ಮಾಡೋದಾದ್ರು ಮತ್ತು ಅವ್ರ ಹೆರಿಗೆಗೆ ಅಂತ ಕರ್ಕೊಂಡೋಗಿದ್ದೆ ಅಂತಕ್ಕೆ ಅವ್ರಿಗೇನು ಜನ ಬಳಕೆ ಇಲ್ಲನು, ಯಾರ ಹತ್ರನಾರು ಹೇಳಿ ಜನ ಬಿಟ್ಕೊಳಕ್ಕಾಗಲ್ಲನು, ಅಷ್ಟು ಮಾಡಕ್ಕೆ ಕೂಡ್ದು ಅಂತಿದ್ರೆ ಅಂತ ಎಂತ ಎಂಥದೋ ಹೇಳ್ತು ಮಾರ್ರ. ನಾನು ಪೂರ್ತಿ ಅಲೆಸ್ಕಿಣಕ್ಕೂ ಹೋಗ್ಲ, ಸುಮ್ಮನೆ ಹೋಗಿ ಮಲಗ್ದೆ. ಮತ್ತು ನಾನು ತಿರ್ಗಿ ಏನಾರು ಹೇಳೋದು, ಅಮ್ಮಂಗೆ ಮತ್ತೆ ಬೇಜಾರಾಗೋದು ಯಾಕೆ ಅಂತ ಸುಮ್ಮನೆ ಹೋಗಿ ಮಲಗೇ ಬಿಟ್ಟೆ. ಅಲ್ಲ ಅನಿಲ, ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕಿಬೇಡ. ಮಂಜುಳಕ್ಕೆ ಹೇಳೋದು ಒಂದು ಲೆಕ್ಕಕ್ಕೆ ಸರಿನೇಯ? ಎಂತಕ್ಕೆ ನೋಡೋಣ, ಜನ ಎಂತಕ್ಕೆ ಅವರಿಗೆ? ಅಲ್ಲ, ಊಳಿ ಮಕ್ಕಳಾದ್ರೂ ಹ್ಞೂ ಹೌದು ಅಂತ. ಈಗ ಏನು ಅವ್ರೇನಾರು ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕಾ? ಮನೇಲಿ ಹಿಂಗ್ಸ್ರೇ ಇಲ್ದಿದ್ರೆ ಅದಾರು ಹೌದು ಅಂತ. ಹೌದಮ್ಮ, ತಾಯಿ ಅದಾರೆ ಮರೆ, ಅವ್ರಕ್ಕಿಂತ ಹೆಚ್ಚು ಬಾಣಂತನಕ್ಕೆ ಇನ್ಯಾರು ಬೇಕಾ? ಎಂತ ಏನ್ ಕೆಲಸ ಇರ್ತದೆ ನೋಡೋಣ ಹೇಳ.
ಒಂದೊಂದು ಸತಿ ತೀರಾ ಅತಿ ಆಡ್ತದೆ ನಿನ್ನ ಹೆಂಡ್ತಿನೂ, ಅದು ಏನು ಕಮ್ಮಿ ಇಲ್ಲ, ಸುಮ್ಮನಿರು. ನೀ ಹೇಳ್ತೀಯಲ್ಲ ಅನಿಲ, ರಮ್ಯನ ಹೆರಿಗೆ ಆಗಿತ್ತಲ್ಲ, ಎಲ್ಲಿ ನಮ್ಮ ಅಮ್ಮ ಸೀತಕ್ಕ ಎಲ್ಲರೂ ಒಂದೊಂದು ಎರಡೆರಡು ದಿನ ಹೋಗಿದ್ರೇನೋ. ಆಮೇಲೆ ಪ್ರೇಮ್ ಒಬ್ಳೆಯ ಅಲ್ಲೂ ಮಾಡ್ಕೊಂಡು ಹೊರಗಡೆ ಕೆಲಸನೂ ಮಾಡ್ಕೊಂಡು ಬಾಣ್ ತಾರೀಕಿನೇ ಪೂರೈಸ್ತಲ್ಲ ಅದು. ರಮ್ಯನೂ ಹಂಗೆ ಬಿಡು, ಅವು ಏನೊಂದು 10-15 ದಿನನೂ ನೆಟ್ಟಿಗೆ ಮಲ್ಕಿಂಡ್ಲಂತೆ, ಆಮೇಲೆ ಇದ್ದು ಅದ್ರ ಕೆಲಸ ಅದು ಮಾಡ್ಕಿತ್ತಿತ್ತಂತೆ ಹೇಳ್ತಿತ್ತು ನಮ್ಮಮ್ಮ. ಈಗ ಪಲ್ಲವಿಗೆ ಅದಾಗಲ್ಲಂತ ಹೇಳಿ ನೀನು, ಎಲ್ಲರೂ ಹಂಗೆ ಮಾಡ್ಕೋತಾರೆ, ಜನಪನ ಎಂತ ಬೇಡ ಅನ್ನು. ನೀ ಹೇಳ್ತೀಯಲ್ಲ, ಇವತ್ತು ಅಲ್ಲಿಗೆ ಜನ ಬೇಕು ಅಂತದೆ, ನಾಳೆ ಇಲ್ಲಿಗೆ ಬಂದಕ್ಕೂ ಇಲ್ಲಿಗೂ ಬಾಲೆ ಆಡ್ಸಕ್ಕೆ ಜನ ಬೇಕು ಅಂತದೆ. ನಗಾಡ್ತಾರೆ ಯಾರು. ಈಗ ಮನೇಲಿ ಇಷ್ಟೆಲ್ಲ ಜನ ಇದ್ದು ಬಾಲೆ ಆಡ್ಸಕ್ಕೆ ಜನ ಮಾಡಿದ್ರೆ. ಸುಮ್ಮನಿರು ನೀನು. ನೀನು ಹೇಳು, ಜನಪನ ಏನಿಲ್ಲ ಬೇಡ ಅಂತ ಹೇಳು. ಅವ್ರು ಮಂಜುಳಕ್ಕೆ ಹೇಳ್ದಂಗೆ ಅಂತ ಮಿಕ್ಕಿ ಬೇಕಂತ ಕಂಡ್ರೆ ಅವರೇ ಹೋಗಿ ಎಲ್ಲರೂ ಹುಡ್ಕಿಂಡ್ಲಿ ಜನಿನ, ಅವ್ರೇನು ಎಲ್ಲೂ ಹೊರಗಡೆ ಹೊರಡಲ್ಲ. ಹಾಗೆ ಹೇಳದ ನಾನು. ನನಗೆ ಒಂದೊಂದು ಸತಿ ಎಂತ ಮಾತಾಡ್ಬೇಕಂತಾನೆ ಗೊತ್ತಾಗ್ಲ ಮಾರ್ರ. ಮೊನ್ನೆ ಅದು ಹೇಳ್ದಾಗ್ಲೇ ಹೇಳ್ಬಿಟ್ಟಿದ್ರೆ ಹಾಗೆ ಹೋತಿತ್ತು. ನಾನು ಹೋಗಿ ಹೋಗಿ ಇಲ್ಲಿ ಬಂದು ಮಾತಾಡಿ ಕೆಲಸ ಮಾಡ್ತೀನಿ. ಇವತ್ತಿಗೆ ಫೋನ್ ಅದು ಮಾಡಿದ್ರೆ ಆತಲ್ಲ, ಮಾಡದೇ ಇದ್ರೆ ನಾನೇ ಮಾಡಿ ಹೇಳ್ತೀನಿ. ಇಲ್ಲ ಜನ ಗಿನ ಇಲ್ಲ ಏನು ಬೇಡ, ನಿಧಾನಕ್ಕೆ ಮಾಡ್ಕ್ಯ, ಇಲ್ಲ ಅಂದರೆ ಬೇಕೇ ಬೇಕು ಅಂತ ಕಂಡ್ರೆ ನಿನ್ನ ಅಪ್ಪನ ಹತ್ರ ಜನ ಹುಡ್ಕಕ್ಕೆ ಹೇಳು ಅಂತೀನಿ. ಇಷ್ಟೇ ಕೆಲಸ ಮಾಡ್ತೀನಿ. ಆ ಪವನ್ ಒಳ್ಳೆ ಇದದಾರೆ ಮಾರ್ರ, ಅವ್ರ ಅನುಕೂಲ ನೋಡ್ಕೊಂಡು ತಣ್ಣಗಿದ್ದು ಬಿಡ್ತಾರೆ. ಅಷ್ಟಕ್ಕೂ ಮೊನ್ನೆ ನೋಡಿದ್ರೆ ಅವ್ರ ಹೆಂಡ್ತಿ ನೀವೇ ತಂದು ಬಿಡಿ ಅಂತ ಕೂತಿದ್ರು. ಅವಾಗ ಮಾತ್ರ ಅಮ್ಮ ಬೈತು, ಆಗಲ್ಲ ಅದು, ನೀನು ಇಲ್ಲಿಂದ ಕರ್ಕೊಂಡೋಗಿ ಬಿಡೋದು, ಇಲ್ಲಿ ಮನೇಲಿ ಅತ್ತೆ ಮಾವ ನಿನ್ನ ಹೆಂಡ್ತಿಗೆಲ್ಲ ಸಿಟ್ಟು ಬರೋದು, ರಗಳೇನೆ ಬೇಡ, ಅವ್ನ ಹೆಂಡ್ತಿ ಅವ್ನು ಬಂದು ಕರ್ಕೊಂಡೋಗ್ಲಿ ಅಂತ ಹೇಳಿತ್ತು. ನನಗೆ ಹೇಳಿದ್ದೆ, ನೋಡ್ತೀನಿ ಈಗ ಮೊನ್ನೆ ಬಂದು ಕರ್ಕೊಂಡು ಹೋದರು. ಹೋಗೇನು ರಜೆ ಇಲ್ಲೇ ಇಲ್ಲ ಅನ್ನೋದು ನೋಡಿದ್ರು ಸಾಕು, ಈಗ ರಜೆ ಸಿಕ್ತು ಬಂದು ಕರ್ಕೊಂಡು ಹೋಗ್ಯಾರೆ. ಹಾಗೆ ಮತ್ತೆ ಬೇಕಂತ ಕಂಡ್ರೆ ಅವ್ರು ಮಾಡ್ಕಿತಾರೆ, ತೀರಾ ಎಲ್ಲ ತಲೆ ಮೇಲೆ ಹೊತ್ಕೊಳಕ್ ಹೋಗ್ಬೇಡ ನೀನು. ಹೌದು ಪಾಪಣ್ಣಣ್ಣ, ಅದಕ್ಕೆ ನೋಡಿ ಯಾರೊಬ್ರು ಕರೆಕ್ಟಾಗಿ ಹೇಳಕ್ಕಿರ್ಬೇಕು ಅನ್ನೋದು. ನಂಗೆ ಇದೆಲ್ಲ ಹೊಳದೇ ಇರಲ್ಲ. ಹಾಗೆ ಮಾಡ್ತೀನಿ ಸುಮ್ಮನಿರಿ. ಈಗ ಹೋಗೋಣ, ಹೋಗೋಣ ಬನ್ನಿ.